ಇವತ್ತು ಇದು ಬಹಳ ವೈಶಿಷ್ಟ್ಯ ಮತ್ತು ಅನನ್ಯವಾದ ಮತ್ತು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಯಾಕೆಂದರೆ ಮೊದಲನೇದಾಗಿ ಇವತ್ತು ನಾವು ರೈತ ಹೋರಾಟಗಾರರಾದಂಥ ಪುಟ್ಟಸ್ವಾಮಿಯವರಿಗೆ ರೈತ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ನನ್ನ ಅರ್ಥದಲ್ಲಿ ಅವರು ರೈತರ SUPER ಹೀರೋ ಅಂತಲೇ ಹೇಳಬೇಕಾಗುತ್ತೆ ಇವತ್ತು. ಯಾಕೆಂದರೆ ನಾವು ಕೇವಲ ಚಲನಚಿತ್ರದಲ್ಲಿ ನಟಿಸುವ ನಟರಿಗೆ ಅಥವಾ ಕ್ರೀಡೆಯಲ್ಲಿ ಸಾಧನೆ ಮಾಡಿದಂಥವರಿಗೆ ನಾವು ಹೀರೋಸ್ ಅಂತೀವಿ. ಆದರೆ ನಮ್ಮ ರೈತಾಪಿ ಜನಾಂಗದ ನಿಜವಾದ ಹೀರೋ ಇವತ್ತು ಪುಟ್ಟಸ್ವಾಮಿಯವರಾಗಿದ್ದಾರೆ. ಯಾಕೆಂದರೆ ಯಾವಾಗಲೂ ಅಷ್ಟೇ ಮನಸ್ಸಿಟ್ಟು ಕಲಿತ ಅಕ್ಷರ ಆಗ್ಬೋದು, ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ ಅನ್ನ ಆಗ್ಬೋದು, ಭಕ್ತಿಯಿಂದ ಮಾಡಿದ ಪ್ರಾರ್ಥನೆ ಆಗ್ಬೋದು, ಯಾವುದೂ ಕೂಡ ವ್ಯರ್ಥವಾಗುವುದಿಲ್ಲ ಅನ್ನೋದಕ್ಕೆ ಇವತ್ತು ಪುಟ್ಟಸ್ವಾಮಿಯವರೇ ಸಾಕ್ಷಿಯಾಗಿದ್ದಾರೆ. ಯಾಕೆಂದರೆ ಇವತ್ತು ಎರಡು ವಿಶಿಷ್ಟವಾದಂಥ ಘಟನೆಗಳು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಅವರು ಚುಂಚನಗಿರಿ ಮಹಾಪೀಠದ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾಗೋದಕ್ಕೆ ಮೊದಲು ಅವರು 3 ವರ್ಷ ಈ ಅಂಧಶಾಲೆಯಲ್ಲಿ ಕೆಲಸ ಮಾಡಿರ್ತಾರೆ. ಅದರಿಂದ ಅದು ಬಹಳ ಇವತ್ತು ಈ ಅಂಧಶಾಲೆಗಳ ಬಗ್ಗೆ ಹೇಳದೆ ಆದರೆ ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ ಎಷ್ಟೋ ಜನ ಇವತ್ತು ಕಣ್ಣಿದ್ದು ಕೂಡ ಅವರ ಆಲೋಚನೆ ಅಂಧತ್ವದಲ್ಲಿದೆ. ಕಣ್ಣಿದ್ದರೂ ಕೂಡ ಬೆಳಕಿದ್ದರೂ ಕೂಡ ಅಂಧತ್ವದಲ್ಲಿದ್ದಾರೆ. ಆದರೆ ಇಲ್ಲಿರುವ ಅಂಧ ಮಕ್ಕಳಿಗೆ ಬೆಳಕನ್ನು ಕೊಟ್ಟಂಥ ಈ ಮಹಾಸಂಸ್ಥೆಗೆ ನಿಜವಾಗ್ಲೂ ನಾವೆಲ್ಲ ಚಿರಋಣಿ ಆಗಬೇಕಾಗತ್ತೆ. ಯಾಕೆಂದರೆ ಒಂದು ದೇವಸ್ಥಾನಕ್ಕೆ ಅಂಧ ಮಕ್ಕಳು ಹೋದಂಥ ಸಂದರ್ಭದಲ್ಲಿ ಅಲ್ಲಿರತಕ್ಕಂಥ ಜನ ಹೇಳ್ತಾರೆ, ನಿನಗೆ ಕಣ್ಣು ಕಾಣೋದಿಲ್ಲ, ನೀನು ದೇವ್ರು ನೋಡೋಕ್ಕಾಗೋದಿಲ್ಲ, ಯಾಕೆ ಬಂದಿದ್ದೀರಿ ದೇವಸ್ಥಾನಕ್ಕೆ ಅಂದಾಗ ಆ ಅಂಧ ಮಕ್ಕಳು ಹೇಳ್ತಾರಂತೆ, ನಾವಂತೂ ದೇವರನ್ನು ನೋಡಲಿಕ್ಕಾಗಲ್ಲ, ದೇವರಂತೂ ನಮ್ಮನ್ನು ನೋಡ್ತಾನೆ ಅಂತೆ, ದೇವರು ನಮ್ಮನ್ನು ನೋಡ್ತಾರೆ ಅಂತ ಹೇಳ್ತಾರೆ. ಅದರಿಂದ ಹೀಗಾಗಿ ಆದರೂ ಕೂಡ ಬಹಳ ಇವತ್ತು ಈ ಎರಡು ಪುಸ್ತಕಗಳು ಬಹಳ ಅರ್ಥಗರ್ಭಿತವಾಗಿದೆ. ಒಂದು ದಿಟ್ಟ ನಡೆ ಸ್ಪಷ್ಟ ನುಡಿ ಮತ್ತು ಬೆವರಹನಿ. ಸಾಮಾನ್ಯವಾಗಿ ದಿಟ್ಟ ಸ್ಪಷ್ಟ ನುಡಿ ಮಾಡುವವರಿಗೆ ಸ್ನೇಹಿತರು ಇರೋದಿಲ್ವಂತೆ. ಆದರೂ ಕೂಡ ನಮ್ಮ ಪುಟ್ಟಸ್ವಾಮಿಯವರ ಅಭಿಮಾನಿಗಳು ಇವತ್ತು ಇಷ್ಟು ಹೆಚ್ಚು ಸಂಖ್ಯೆಯಲ್ಲಿ ನೆರೆದಿರೋದು ಅವರ ಜನಪ್ರಿಯತೆ, ಅವರ ಸ್ವಾಭಿಮಾನ ಹಾಗೂ ಅವರ ಹೋರಾಟಕ್ಕೆ ಸಾಕ್ಷಿ ಅಂತಲೇ ಹೇಳಬೇಕಾಗುತ್ತೆ. ಸೊ ನಾವೆಲ್ಲ ಸೇರಿ ಇವತ್ತು ಇದು ಬಹಳ ಖುಷಿ. ಇವತ್ತು ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ 11 ಗಂಟೆಗೇ. ಇವತ್ತು ರೈತರಿಗೆ ಸಾಲ ಕೊಡತಕ್ಕಂಥ ಲೀಡ್ ಬ್ಯಾಂಕ್ಗಳ ಇವತ್ತು ಸಭೆ ಇವತ್ತು 11 ಗಂಟೆಗೆ ಇಲ್ಲೇ ರಾಮನಗರದಲ್ಲೇ ಇದೆ. ಅದಕ್ಕೆ ನಾನು ಹೋಗಬೇಕು. ಅದಕ್ಕೋಸ್ಕರ ನಾನು ಇಲ್ಲ, ಅದಕ್ಕಿಂತ ಬಹಳ ಮುಖ್ಯವಾದದ್ದು ಒಬ್ಬ ರೈತ ಹೋರಾಟಗಾರರ ಸನ್ಮಾನ ಆ ಲೀಡ್ ಬ್ಯಾಂಕ್ ಸಭೆಗಿಂತ ಬಹಳ ಪ್ರಾಮುಖ್ಯತೆ ಅಂದ್ಬಿಟ್ಟು ನಾನು ಇಲ್ಲೇ ಉಳ್ಕೊಂಡೆ ನಾನು. ಯಾಕೆಂದರೆ ನಮ್ಮ ನಮ್ಮ ಭಾರತ ದೇಶದ ನಿಜವಾದ ಬ್ಯಾಂಕ್ ಏನಪ್ಪ ಅಂದರೆ ರೈತರೇ ನಿಜವಾದ ಬ್ಯಾಂಕ್ ಅಂತ ಹೇಳಬೇಕಾಗತ್ತೆ. ಸೊ ಇವತ್ತು ಪುಟ್ಟಸ್ವಾಮಿಯವರ ರೈತರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಬಹಳ ಖುಷಿಯನ್ನು ತಂದಿದೆ. ಯಾಕೆಂದರೆ ರೈತರೇ, ನಾನು ಈಗಾಗಲೇ ಹೇಳಿದಾಗೆ ನಮ್ಮ ದೇಶದ ರತ್ನಗಳು. ಹೀಗಾಗಿ ನಾನು ತಮ್ಮ ಸ್ವಾಮೀಜಿಯವರ ಅನುಮತಿಯನ್ನು ಪಡೆದು, ತಮ್ಮೆಲ್ಲರ ಅನುಮತಿಯನ್ನು ಪಡೆದು ನಾವು ಲೀಡ್ ಬ್ಯಾಂಕ್ಗೆ ಅಂದರೆ ಕೆಲವು ಅದರಲ್ಲಿ ಲೀಡ್ ಬ್ಯಾಂಕ್ಸ್ ಅಂದರೆ ಬೆಳೆಗಳಿಗೆ ಕೊಡತಕ್ಕಂಥ ಲೋನ್ಗಳು ಮತ್ತು ಟರ್ಮ್ ಲೋನ್ಗಳು. ಸೊ ಇದ್ರ ಬಗ್ಗೆ ಇವತ್ತು ಒಂದು ಸಭೆಯನ್ನು ಕರೆದಿದ್ದೇವೆ, ಅಲ್ಲಿಗೆ ಹೋಗ್ತೇನೆ. ಇವತ್ತು ಪುಟ್ಟಸ್ವಾಮಿ ಅವರ ಕುಟುಂಬಕ್ಕೆ ದೇವರು ಆರೋಗ್ಯ, ಆಯಸ್ಸು, ನೆಮ್ಮದಿ, ಶ್ರೇಯಸ್ಸನ್ನು ಕೊಡಲಿ. ಯಾಕೆಂದರೆ ಯಾವಾಗಲೂ ಅಷ್ಟೇ ಹೋರಾಟಗಾರರು ಯಾವಾಗಲೂ ಜನ ಮನಸ್ಸಿನಲ್ಲಿ ಉಳಿತಾರೆ ಅನ್ನೋದಕ್ಕೆ ಅವರೇ ಸಾಕ್ಷಿ. ಇವತ್ತು ರೈತರ ಸಮಸ್ಯೆಗಳಿಗೆ ನಾವೆಲ್ಲ ಸ್ಪಂದಿಸೋಣ. ನಮಸ್ಕಾರ.